ಇತ್ತೀಚೆಗೆ ನಮ್ಮ ಬಾಶೆಟ್ಟಿಹಳ್ಳಿ ಹತ್ರ ಆಗಿರುವಂಥ ಒಂದು ಒನ್ not ತ್ರೀಯಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ, ಒಂದು ಮರ್ಡರ್ ಕೇಸು. ದೊಡ್ಡಬಳ್ಳಾಪುರ ಗ್ರಾಮ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಆಗಿರುವಂಥ ಒಂದು ಕೇಸು. ಆ ಕೇಸಲ್ಲಿ ನಾವು ಇಮಿಡಿಯೇಟಾಗಿ ಮಧ್ಯರಾತ್ರಿ ಅದು ಆಗಿತ್ತು. ಆದ ನಂತರ ನಾವು ವಿಸಿಟ್ ಮಾಡಿದ್ದಾಗಿ ಆವಾಗ ಒಂದು ವಿಶೇಷ ತಂಡವನ್ನು ರಚನೆ ಮಾಡಿ ಇದರೊಳಗಿರುವಂಥ ನಮ್ಮ ಹತ್ರ ಏನು ಟೆಕ್ನಿಕಲ್ ಏಡ್ ಏನಿತ್ತು, ಕುರುಹುಗಳೇನಿತ್ತು, ಅದನ್ನೆಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಈ ಕೇಸನ್ನು ಇದರಲ್ಲಿರುವಂಥ ಆರೋಪಿಗಳು ಯಾರಿದ್ದಾರೆ ಅವ್ರಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಮುಖ್ಯವಾಗಿ ಇದರೊಳಗಿರುವಂಥ ಏನು ಮೂರು ಜನ ಆರೋಪಿಗಳೇನಿದ್ದಾರೆ, ಇವರೆಲ್ಲರೂ ಅವ್ರ ಜೊತೆಗೆ ಒಡನಾಟ ಇದ್ದವರು ಇದ್ದವರಿದ್ದು ಮತ್ತು ಇವ್ರು ಯಾರು ರೌಡಿ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಶೀಟರ್ ಒಂದೇ ಮುಂಚೆ ರೌಡಿ ಶೀಟರ್ ಇದ್ದರು, ರಘು ಅಂತ ಏನಿದ್ದಾರೆ ಡಿಸೀಸ್ಡು, ಅವರು ಮುಂಚೆ ಇದ್ದರು ರೌಡಿ ಶೀಟರ್. ಅದಾದ್ಮೇಲೆ ಕ್ಲೋಸ್ ಮಾಡಿದ್ವಿ. ಸ್ವಲ್ಪ ದಿವಸ ಅವರು ಬೆಲ್ಗಾಮಲ್ಲಿ ಹೋಗ್ಬಿಟ್ಟು ಸೆಟ್ಲ್ ಆಗಿ ಅಲ್ಲೇ ಒಂದು ಸಪ್ರೇಟ್ ಏನೋ ಒಂದು ಖಾನಾವಳಿನೋ ಒಂದೇನೋ ರೆಡಿ ಮಾಡ್ಕೊಂಡ್ಬಿಟ್ಟು ಅಲ್ಲೇ ತಮ್ಮ ಲೈಫನ್ನು ಲೀಡ್ ಮಾಡ್ತಾಯಿದ್ರು. ರೀಸೆಂಟಾಗಿ ಅವ್ರು ಇಲ್ಲಿ ಬಂದಾಗ ಇದು ಇವ್ರಿಗೇನೆ ಅವರನ್ನೇ ಖುದ್ದಾಗಿ ಫೋನ್ ಮಾಡಿ ಈ ಮೂರು ಜನ ಏನು ವ್ಯಕ್ತಿಗಳಿದ್ದಾರೆ ಇವ್ರಿಗೆ ಕರೆದ್ಬಿಟ್ಟು ಈ ಕುಡಿಯೋಕೆ ಅಂತ ಕರೆಸ್ಬಿಟ್ಟು ಅಲ್ಲೇ ಕರೆಸಿರ್ತಾರೆ. ಕರೆಸಿದಾಗ ಅದು ಮುಗಿದ ನಂತರ, ಡ್ರಿಂಕಿಂಗ್ ಮುಗಿದ ನಂತರ ಈ ಬಿಲ್ ಕೊಡೋ ವಿಷಯದಲ್ಲಿ ಸ್ವಲ್ಪ ಅವರಿಬ್ಬರ ಮಧ್ಯೆ, ಮೂರು ಜನರ ಮಧ್ಯೆ ಗಲಾಟೆ ಆಗುತ್ತೆ. ಗಲಾಟೆ ಆದ ನಂತರ ಇವರು ಯಾರು ಡಿಸೀಸ್ ಇದ್ದಾರೆ, ಸ್ವಲ್ಪ ದಷ್ಟಪುಷ್ಟ ಇದ್ದವರಿದ್ದಾರೆ, ಅವರು ಮತ್ತೆ ನಮಗೆ ಉಲ್ಟಾ ಇದು ಮಾಡ್ತಾ ಇರ್ತಾರೆ. ಅವ್ರಿಗೆ ಜಾಸ್ತಿ ಬೈದರು ಅಂತ ತಿಳ್ಕೊಂಡ್ಬಿಟ್ಟು ಒಂದು ಅವ್ರದ್ದು ಇದು ಇದೆ. ಅದಾದ ನಂತರ ಇವರು ಉಲ್ಟಾ ಮತ್ತೆ ನಮಗೆ ಏನಾದರೂ ಇದು ಮಾಡ್ತಾರ ಅಂದ್ಕೊಂಡ್ಬಿಟ್ಟು ಅವ್ರಿಗೆ ಇವರು ಬೆನ್ನು ಹತ್ಬಿಟ್ಟು ಅಲ್ಲಿರುವಂಥ ಅದೇನೋ ಒಂದು ಬಾರ್ ಏನಿದೆ, ಭಾಷೆ ಹೇಳಿರುವಂಥ ಒಂದು ಬಾರ್ ಏನಿದೆ, ಅಲ್ಲಿರುವಂಥ ಒಂದು ಸಿಮೆಂಟ್ ಬ್ಲಾಕಿಂದ ತಗೊಂಡ್ಬಿಟ್ಟು ತಲೆಗೆ ಹೊಡೆದ್ಬಿಟ್ಟು ಓಡಿ ಹೋಗಿದ್ದು ಆ ಕೇಸು. ಆ ಪ್ರಕಾರ ಅವ್ರಿಗೆಲ್ರಿಗೂ ಅರೆಸ್ಟ್ ಮಾಡಿದ್ದೀವಿ. ಆಮೇಲೆ ಮುಖ್ಯವಾಗಿ ಏನು ಅಂತಂದರೆ ಇದು ಅವರಾಗೆ ಖುದ್ದಾಗಿ ಕರೆಸ್ಬಿಟ್ಟು ಅದನ್ನು ಇದು ಮಾಡಿರೋದು. ಸ್ಪೆಸಿಫಿಕ್ ಆಗಿ ಇದು ಮರ್ಡರ್ ಆ ಮೂಮೆಂಟ್ ಅಂತ ನಾವೇನು ಹೇಳ್ತೀವಿ, ಡ್ರಿಂಕ್ ಮಾಡಿ ಬಿಲ್ ಕೊಡೋದು ವಿಚಾರ ಬಗ್ಗೆ ಅವರು ಇದು ಮಾಡಿದಾಗ ಇದು ಮರ್ಡರ್ ಆಗಿರೋದಿದೆ. ಆ ಪ್ರಕಾರ ತನಿಖೆ ಜಾರಿಲಿದೆ. ಇನ್ನಷ್ಟು ನಾವು ಕೆಲವೊಂದು ಪ್ರೊಸೀಜರ್ ಮಾಡಬೇಕಾಗಿದೆ. ಅದಾದ ನಂತರ ಫರ್ದರ್
ಎ ಒನ್ ಆರೋಪಿ ನಿವೃತ್ತ ಪೊಲೀಸ್ ಅಧಿಕಾರಿ.
ಒಬ್ಬರು ರಿಟೈರ್ಡ್ ಎ ಎಸ್ ಐ ಇದ್ದಾರೆ, ಅವರ ಮಗ ಅವನು. ಅವರು ಕೂಡ ಒಂದು ಚಿಕ್ಕ ಪುಟ್ಟ ಏನೋ ಕೆಲಸ ಮಾಡ್ತಾ ಇರ್ತಾರೆ ಅಲ್ಲೇ ಲೋಕಲ್. ಒಂದು ಯಾರೊಬ್ಬರು ಡ್ರೈವರ್ ಇದ್ದಾರೆ, ಇನ್ನೊಬ್ಬ ಬೇರೆ ಲಾಜಿಸ್ಟಿಕ್ ಕಂಪ್ನಿ ಕೂರಿಯರು ಅಂಥವೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಬಟ್ ಎಂಡ್ ಆಫ್ it ಏನು ಅಂತಂದರೆ ಇದು ಆ ದಿವಸ ಸಾಯಂಕಾಲ ಎಲ್ಲರೂ ಪರಿಚಿತರಿದ್ದ ವ್ಯಕ್ತಿಗಳ ಗುಂಪದಲ್ಲಿ ಇವರು ಆಗಿರೋದು ಅಂತ ಇದು ಘಟನೆ. ಆ ಪ್ರಕಾರ ಕೇಸನ್ನು ನಾವು ಈಗ ಮೇನ್ ಎಲ್ಲ ಯಾರು ಆರೋಪಿಗಳು ಎಲ್ಲರಿಗೂ ನಾವು ಸೆಕ್ಯೂರ್ ಮಾಡಿದ್ದೀವಿ. ಆ ಪ್ರಕಾರ ಫರ್ದರ್ ತನಿಖೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿಬಿಟ್ಟು ಇದನ್ನು ಈ ಕೇಸನ್ನು ಕ್ಲೋಸ್ ಮಾಡ್ತೀವಿ. ಇನ್ನೊಂದು ಯಾವುದು.